Koo Koo T V.
Chaudhary ತನ್ನ ಬಂಗ್ಲೆ ಮುಂದೆ ಚೇರ್ ಮೇಲೆ ಕೂತ್ಕೊಂಡಿದ್ದ. ಸುಖದೇವ್ ಚೌಧರಿ ಕಡೆ ಕೆಲಸ ಮಾಡ್ತಿದ್ದ. ಅವನು ಗಾರ್ಡನ್ ಅನ್ನ ಕ್ಲೀನ್ ಮಾಡ್ತಿದ್ದ.
ಸುಖದೇವ್, ಸ್ವಲ್ಪ ಇಲ್ ಬಾ.
ಸುಖದೇವ್ ಕ್ಲೀನ್ ಮಾಡೋದನ್ನ ಬಿಟ್ಟು ಚೌಧರಿ ಹತ್ರ ಹೋಗ್ತಾನೆ.
ಯಜಮಾನ್ರೆ ಹೇಳಿ. ನಾಳೆ ಪೂನಂ ಫ್ರೆಂಡು ಸಿಟಿಯಿಂದ ಬರ್ತಾ ಇದ್ದಾಳೆ, ನೆನ್ಪಿರ್ಲಿ. ಅವಳಿಗೆ ಯಾವುದೇ ರೀತಿ ಸಮಸ್ಯೆ ಆಗ್ಬಾರ್ದು. ಅವಳ ಅತಿಥಿ ಸತ್ಕಾರದಲ್ಲಿ ಏನೂ ಕಡಿಮೆ ಆಗ್ಬಾರ್ದು. ನೀವ್ ಹೇಳ್ದಾಗೆ ಆಗ್ಲಿ ಯಜಮಾನ್ರೆ. ಮತ್ತೆ ಹಾ, ಪೂನಂ ರೂಮು ಕ್ಲೀನ್ ಆಗ್ಬಿಡ್ಬೇಕು, ಗೊತ್ತಾಯ್ತಾ? ಅವಳು ಯಾವುದೇ ಕಂಪ್ಲೇಂಟ್ ಮಾಡಬಾರ್ದು.
ಸುಖದೇವ್ ಅವನು ಹೇಳಿದ ಮಾತಿಗೆ ಒಪ್ಕೋತಾನೆ ಮತ್ತೆ ವಾಪಸ್ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾನೆ. ಅಪ್ಪ, ಸಿಟಿಲಿ ನನ್ನ ಫ್ರೆಂಡ್ ದೊಡ್ಡ ಫ್ಯಾಷನ್ ಡಿಸೈನರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅವಳಿಲ್ಲಿ ಬಂದಾಗ ಎಲ್ಲ ಜನರಿಗೆ ಗೊತ್ತಾಗುತ್ತೆ ನನ್ನ ಫ್ರೆಂಡ್ಶಿಪ್ ಹೇಗಿದೆ ಅಂತ.
ನಿಮ್ ಫ್ರೆಂಡ್ಶಿಪ್ ಹೇಗಿದೆ ಅಂತ ಯಾರಿಗೂ ಸಾಬೀತುಪಡಿಸೋ ಅವಶ್ಯಕತೆ ಇಲ್ಲ. ನಿನ್ನ ಸೌಂದರ್ಯನೇ ಎಲ್ಲಾನು ಹೇಳುತ್ತೆ.
ಹೌದು ಅಪ್ಪ, ನನಗೆ ಕಪ್ಕಿರೋ ಜನರನ್ನ ನೋಡಿದ್ರೇ ಆಗಲ್ಲ. ಚೌಧರಿಗೆ ನಗು ಬರುತ್ತೆ. ಆದರೆ ಇದನ್ನೆಲ್ಲ ಕೇಳ್ತಾ ಇರೋ ಸುಖದೇವ್ ಚಿಂತೆಗೆ ಒಳಗಾಗ್ತಾನೆ. ಮಾರನೇ ದಿನ ಸುಖದೇವ್ ತನ್ನ ಹೆಂಡತಿಗೆ ಹೇಳ್ತಾನೆ,
ಕಾಲು ಇವತ್ತು ನನ್ನ ಜೊತೆ ಬಂಗ್ಲೆಗೆ ಬರ್ಲಿ, ತುಂಬಾನೇ ಕೆಲ್ಸ ಇದೆ. ಒಬ್ಬನ ಕೈಯಲ್ಲಿ ಅಷ್ಟೊಂದು ಕೆಲಸ ಮಾಡಕ್ಕಾಗಲ್ಲ.
ಆದರೆ ಕಾಲು ಬಣ್ಣ ಕಪ್ಕಿದೆ. ನಾನ್ ಕೇಳ್ಪಟ್ಟೆ ಚೌಧರಿ ಮಗಳಿಗೆ ಕಪ್ಕಿರೋರ್ ಕಂಡ್ರೇನೆ ಆಗಲ್ಲ ಅಂತ.
ಅಯ್ಯೋ, ನಾನು ಕಾಲುಗೆ ಪೂನಂ ಜೊತೆ ಮದುವೆ ಮಾಡ್ಸಕ್ ಹೋಗ್ತಾ ಇಲ್ಲಮ್ಮ. ನನ್ನ ಕೆಲ್ಸಕ್ಕೆ ಸಹಾಯ ಆಗ್ಲಿ ಅಂತ ಕರ್ಕೊಂಡು ಹೋಗ್ತಾ ಇರೋದು. ಮಗ್ನೆ, ತಯಾರಾಗು, ಇವತ್ತು ನನ್ನ ಜೊತೆ ಬಂಗ್ಲೆಗ್ ಬಾ. ಆಹಾ, ಸರಿಯಪ್ಪ.
ಕಾಲು ತನ್ನ ಕಟ್ಗೆ ಒಡೆಯೋ ಕೆಲ್ಸನ ಬಿಟ್ಟು ತಯಾರಾಗೋಕೆ ಹೋಗ್ತಾನೆ. ಸುಖದೇವ್ ಹೆಂಡತಿ ಚಿಂತೆಯಿಂದ ಅವರಿಬ್ಬರನ್ನ ನೋಡ್ತಾ ಇರ್ತಾಳೆ. ಸುಖದೇವ್ ಮತ್ತೆ ಕಾಲು ಬಂಗ್ಲೆನ ತಲುಪ್ತಾರೆ. ಕಾಲು ಟೀ ಕಪ್ಪನ್ನ ಒಂದ್ ಟ್ರೇನಲ್ಲಿ ತಗೊಂಡು ಪೂನಂ ಕೋಣೆ ಹತ್ರ ಹೋಗ್ತಾನೆ. ಕೋಣೆಯಲ್ಲಿ ಪೂನಂ ತನ್ನ ಫ್ರೆಂಡ್ ಅರ್ಚನಾ ಜೊತೆ ಕೂತಿರ್ತಾಳೆ. ನೋಡು ಅರ್ಚನಾ, ಈ ಊರಲ್ಲಿ ಸುಂದರವಾಗಿರೋದು ನಾನೊಬ್ಳೆ. ನನ್ಗಿಂತ ಇಲ್ಲಿ ಚೆನ್ನಾಗಿರೋರು ಯಾರೂ ಇಲ್ಲ. ಕಾಲು ಬಾಗ್ಲನ್ನ ತಡ್ತಾನೆ ಮತ್ತೆ ಟ್ರೇ ತಗೊಂಡು ಒಳಗಡೆ ಬರ್ತಾನೆ. ಪೂನಂ ಅವನನ್ನ ಕೋಪದಿಂದ ನೋಡ್ತಾಳೆ. ಯಾರು ನೀನು?
ನಾನು ಕಾಲು ಅಂತ ಟೀ ತಗೊಂಡು ಬಂದೆ.
ಈ ಕಪ್ಕಿರೋ ವ್ಯಕ್ತಿ ನಮ್ಮ ಬಂಗ್ಲೆಯಲ್ಲಿ ಹೇಗ್ ಬಂದ? ಇದು ನನ್ನ ಸುಂದರತೆಗೆ ಅವಮಾನ. ಅರ್ಚನಾ ಪೂನಮ್ಮನ್ನ ನೋಡಿ ನಗಕ್ಕೆ ಶುರು ಮಾಡ್ತಾಳೆ. ಇಷ್ಟೊಂದು ಕುರುಪಿಯಾಗಿರೋ ಜನಗಳು ಬಂಗ್ಲೆಯಲ್ಲಿ ಬರೋ ಹಾಗಿಲ್ಲ, ನೀನ್ ಹೊರಗೋಗು. ಕಾಲು ಬೇಜಾರ್ ಮಾಡ್ಕೊಂಡು ಆ ಬಂಗ್ಲೆಯಿಂದ ಆಚೆ ಬರ್ತಾನೆ. ಅವನ್ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು.
ಸುಖದೇವ್ ಕಾಲು ಅಳ್ತಿರೋದನ್ನ ನೋಡ್ತಾನೆ. ಆಗ ಅವನು ಕೋಪದಿಂದ ಪೂನಂ ಕೋಣೆ ಹತ್ರ ಹೋಗ್ತಾನೆ.
ಪೂನಂ ಮಗಳೇ, ನೀನ್ ನನ್ನ ಮಗ ಕಾಲುಗೆ ಯಾಕೆ ಅವಮಾನ ಮಾಡ್ದೆ?
ಅವಮಾನನ? ನಾನ್ ನಿಜಾನೇ ಹೇಳಿದ್ದು. ಈ ಥರ ಇರೋ ಜನರಿಗೆ ನಮ್ಮ ಬಂಗ್ಲೆಯಲ್ಲಿ ಜಾಗ ಇಲ್ಲ. ಚೌಧರಿ ಆ ಕೋಣೆಗೆ ಬರ್ತಾರೆ ಮತ್ತೆ ಪೂನಂ ಹತ್ರ ಬಂದು ನಿಲ್ತಾರೆ.
ಮಾಲೀಕ್ರೆ, ಇದೇನ್ ನಡೀತಾ ಇದೆ? ಅಲ್ಲ, ಕಪ್ಪು ಬಣ್ಣದವರು ಮನುಷ್ಯರಾಗಿ ಹುಟ್ಲೇಬಾರ್ದಾ? ಪೂನಮ್ಮು ಸರಿಯಾಗಿ ಹೇಳ್ತಾ ಇದ್ದಾಳೆ. ನನಗೆ ಈ ಊರಲ್ಲಿ ಕಪ್ಪು ಬಣ್ಣದವರು ಇರೋದು ಇಷ್ಟಾನೇ ಇಲ್ಲ. ಅದಕ್ಕೆ ನಿನ್ ಮಗನ್ ವಹಿಸ್ಕೊಂಡು ಮಾತಾಡಕ್ ಬರ್ಬೇಡ. ನಿಂದು ಅತಿ ಆಯ್ತು, ಗೊತ್ತಾಯ್ತಾ? ಕೇಳಿಲ್ಲಿ, ಇನ್ ಮುಂದೆ ಈ ಊರಲ್ಲಿ ಬರೀ ಬಿಳಿ ಬಣ್ಣದವರೇ ಇರ್ತಾರೆ. ಕಪ್ಪು ಬಣ್ಣದವ್ರಿಗೆ ಇಲ್ಲಿರೋ ಯೋಗ್ಯತೆನೇ ಇಲ್ಲ.
ಪಾಪ ಕಾಲು ತನ್ನ ಅಪ್ಪ ಅಮ್ಮ ಜೊತೆ ತನ್ನೆಲ್ಲ ಸಾಮಾನುಗಳನ್ನ ತಗೊಂಡು ಆ ಊರಿಂದ ಹೊರಡ್ತಾನೆ.
ಅಪ್ಪ, ನನ್ನ ಬಣ್ಣ ಅಷ್ಟೊಂದು ಕೆಟ್ಟದಾಗಿದ್ಯಾ? ನಮ್ಮೂರಿಂದನೇ ನಮ್ಮನ್ನ ಆಚೆ ಹಾಕ್ಬಿಟ್ರಲ್ಲ ಅವರು. ಮಗ್ನೆ, ಈ ಪ್ರಪಂಚ ಬಣ್ಣ ಮತ್ತೆ ರೂಪವನ್ನ ನೋಡುತ್ತೆ. ಆದ್ರೆ ಒಂದಿನ ಸತ್ಯ ಮತ್ತೆ ಕರ್ಮದಿಂದ ಎಲ್ಲ ಬದಲಾಗುತ್ತೆ.
ಕಾಲು ಸುಖದೇವ್ ಮತ್ತೆ ಅವನ ಹೆಂಡತಿ ಕಾಡಿನ ಹತ್ರ ಹೋಗ್ತಾರೆ. ಮಗನೇ, ನಿನ್ ಮುಖ ನೋಡಿ ನನಗೆ ತುಂಬ ಬೇಜಾರಾಗುತ್ತೆ.
ಅಮ್ಮ, ಅಲ್ಲ, ನಮ್ಮಂಥವ್ರು ಯಾವತ್ತೂ ಖುಷಿಯಾಗಿರ್ಲೇಬಾರ್ದಾ? ನನಗೆ ಈ ಕಪ್ಪು ಬಣ್ಣ ಅಂದ್ರೆ ಇಷ್ಟನೇ ಇಲ್ಲ. ಇದು ನಮ್ಮನ್ನ ಎಲ್ಲರ ದೃಷ್ಟಿಯಿಂದ ಕೆಳಗ್ ಮಾಡ್ಬಿಡ್ತು.
ಮಗನೇ, ಇದು ದೇವ್ರು ಕೊಟ್ಟಿದ್ದ ಬಣ್ಣ, ಇದರಲ್ಲಿ ನಿನ್ ತಪ್ಪೇನೂ ಇಲ್ಲ. ಆದರೆ ಕೆಲವೊಬ್ರಿಗೆ ಇದು ಅರ್ಥ ಆಗಲ್ಲ.
ಮಗ್ನೆ, ನಿನ್ ಮೇಲೆ ನೀನು ಆಪಾದನೆ ಹಾಕೋಬಾರ್ದು. ಪ್ರಪಂಚಕ್ಕೆ ತೋರಿಸ್ಬೇಕು ನೀನು ಯಾರು ಅಂತ, ನಿನ್ನ ಶಕ್ತಿ ಏನು ಅಂತ.
ಕಾಲು ಏನು ಹೇಳ್ದೆ ಅಲ್ಲಿಂದ ಕಾಡಿನ ಹತ್ರ ಹೋಗ್ತಾನೆ. ಕಾಲು ಕಾಡಿನಲ್ಲಿ ಒಬ್ನೇ ಹೋಗ್ತಾ ಇದ್ದ. ಅಲ್ಲಿ ಒಂದು ಹುಡುಗನ್ನ ನೋಡ್ತಾನೆ.
ನೀನಿಲ್ಲಿ ಏನ್ ಮಾಡ್ತಾ ಇದ್ದೀಯಾ? ವಿಶೇಷವಾಗಿ ಏನೂ ಇಲ್ಲ, ನನ್ನ ದುಃಖದಿಂದ ಓಡೋಗ್ತಾ ಇದ್ದೀನಿ ಅಷ್ಟೇ. ದುಃಖನಾ? ನಿನ್ ಮುಖ ನೋಡೋಕೆ ತುಂಬಾನೇ ಚೆನ್ನಾಗಿದೆಯಲ್ಲ, ಯಾವ ವಿಷಯಕ್ಕೆ ದುಃಖ? ನನ್ನ ಹೆಸರು ಕಾಲು ಅಂತ. ನಾನ್ ಕಬ್ಬಣ್ಣ ಇದ್ದೀನಿ ಅಂತ ನಮ್ಮ ಊರ್ನವರು ನನ್ನ ಊರಿಂದ ಹೊರಗಡೆ ಹಾಕ್ಬಿಟ್ರು. ಈಗ ನನಗೆ ಈ ಬಣ್ಣ ಅಂದ್ರೆ ಚೂರು ಇಷ್ಟ ಇಲ್ಲ. ನನ್ನ ಹೆಸರು ಮೋಹನ್ ಅಂತ. ಮತ್ ನೋಡು, ನನ್ನ ಬಣ್ಣ ಕೂಡ ನಿನ್ ಬಣ್ಣ ತರನೇ ಇದೆ. ಆದ್ರೆ ನನಗೆ ಯಾವತ್ತು ನನ್ನ ಬಣ್ಣದ ಬಗ್ಗೆ ಬೇಜಾರಾಗೇ ಇಲ್ವಲ್ಲ. ಹೇಗೆ ಜನ ನಿನ್ ಬಗ್ಗೆ ತಮಾಷೆ ಮಾಡೋದಿಲ್ವಾ? <laughs> ಮಾಡ್ತಾರಲ್ಲ, ಆದ್ರೆ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಯಾಕಂದ್ರೆ ನಾನು ಮಾಡುವಂತ ಕೆಲ್ಸದಿಂದ ನಾನು ಮಹಾನ್ ವ್ಯಕ್ತಿ ಅಂತ ಗೊತ್ತಾಗುತ್ತೆ, ನನ್ನ ಬಣ್ಣದಿಂದ ಅಲ್ಲ.
ಕಾಲು ಆಳವಾದ ಯೋಚನೆಗೆ ಹೋಗ್ತಾನೆ.
ಆದ್ರೆ ನಾನೇನ್ ಮಾಡ್ಲಿ, ಊರ್ನವ್ರು ನನ್ನ ಹೊರಗಾಕಿದ್ದಾರೆ. ನೋಡೋಣ, ಜನ ನಿನ್ನ ಯಾವಾಗ ನೆನ್ಪಿಟ್ಕೋತಾರೆ ಅಂದ್ರೆ ನೀನ್ ಎಂತ ಕೆಲಸ ಮಾಡ್ದಾಗ ಅಂದ್ರೆ ಅವ್ರಿಗೆ ನಿನ್ ಬಗ್ಗೆ ಗರ್ವ ಆಗ್ಬೇಕು. ಆವಾಗ ನೀನ್ ಹೇಗ್ ಕೆಲಸ ಮಾಡ್ಬೇಕು ಅಂದ್ರೆ ಜನ ನಿನ್ ಬಣ್ಣನೇ ಮರಿಬೇಕು, ಅವ್ರು ನಿನ್ ಬಗ್ಗೆ ಕತೆ ಹೇಳ್ಬೇಕು.
ಕಾಲು ಕಣ್ಣಲ್ಲಿ ಮೊದಲೇ ಸರಿ ಆತ್ಮವಿಶ್ವಾಸ ಬರುತ್ತೆ. ಅವನು ಮೋಹನ್ಗೆ ಧನ್ಯವಾದ ಹೇಳ್ತಾನೆ.
ನಿನ್ ಮಾತು ನನ್ನ ಮನ್ಸಿಗೆ ತಾಕಿದೆ ಮೋಹನ್. ನನ್ನನ್ನು ನಾನು ಸಾಬೀತ್ಪಡಿಸ್ಕೋತೀನಿ.
ಕಾಲು ಕಾಡಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಮರಗಳನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇರ್ತಾನೆ. ಒಂದು ದಿನ ಅವನು ಗಾಯಗೊಂಡಿರೋ ಹುಲಿನ ನೋಡ್ತಾನೆ.
ಅಯ್ಯೋ, ಇದಕ್ಕೆ ತುಂಬಾನೇ ಗಾಯ ಆಗಿದೆ. ಇದನ್ನ ಆದಷ್ಟು ಬೇಗ ಸರಿ ಮಾಡಬೇಕು.
ಅವನು ಆ ಹುಲಿನ ತಗೊಂಡು ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಅವ್ರ ತಾಯಿ ಅದಕ್ಕೊಂದು ಔಷಧಿನ ತಯಾರಿಸ್ತಾರೆ. ಮಗನೇ, ಈ ಕೆಲಸ ತುಂಬಾನೇ ಕಷ್ಟ, ಆದರೆ ನೀನು ಮಾಡ್ತಿರೋದು ಸರಿಯಾಗಿದೆ.
ಅಮ್ಮ, ನನಗೆ ಇನ್ನು ಮುಂದೆ ಯಾವುದೇ ಭಯ ಇಲ್ಲ. ಮೋಹನ್ ನನಗೆ ಹೇಳ್ಕೊಟ್ಟಿದ್ದಾನೆ, ದೊಡ್ಡ ವ್ಯಕ್ತಿ ಆಗ್ಬೇಕು ಅಂದ್ರೆ ಒಳ್ಳೆ ಕೆಲಸಗಳನ್ನ ಮಾಡಬೇಕು.
ಸ್ವಲ್ಪ ವಾರಗಳ ನಂತರ ಆ ಹುಲಿ ಸರಿ ಹೋಗುತ್ತೆ ಮತ್ತೆ ಅದು ಕಾಡು ಒಳಗಡೆ ಹೋಗುತ್ತೆ. ಒಂದು ದಿನ ಪರಿಸರ ರಕ್ಷಕ ಆ ಕಾಡಿನಲ್ಲಿ ಬರ್ತಾರೆ ಮತ್ತೆ ಕಾಲು ಮಾಡಿರೋ ಕೆಲಸ ನೋಡಿ ತುಂಬಾನೇ ಹೊಗಳ್ತಾರೆ.
ಇದೆಲ್ಲ ನೀನು ಹೇಗ್ ಮಾಡ್ದೆ? ಅದು ಸರ್, ಇದು ನನ್ನ ಕೆಲಸ ಅಂತ ಅನ್ಕೊಂಡು ನನ್ನ ಕರ್ತವ್ಯ ಮಾಡಿದೆ. ನಿನ್ನ ಬಗ್ಗೆ ಇಡೀ ದೇಶದವ್ರಿಗೆ ಗೊತ್ತಾಗ್ಬೇಕು. ನಾನು ನಿನಗೆ ಪರಿಸರ ಸುರಕ್ಷಣಾ ಪ್ರಶಸ್ತಿ ಬಗ್ಗೆ ಹೆಸರನ್ನ ಕೊಡ್ತೀನಿ.
ಕಾಲುನ ಹೆಸರು ನ್ಯೂಸ್ ಪೇಪರ್ ಮತ್ತೆ ಟಿವಿನಲ್ಲಿ ಬರೋಕೆ ಶುರು ಆಗುತ್ತೆ. ಅವನು ಕಾಡಿನ ರಕ್ಷಕ ಆಗ್ತಾನೆ. ಚೌದ್ರಿ ನ್ಯೂಸ್ ಪೇಪರ್ ಓದ್ತಾ ಇರ್ತಾನೆ. ಪೂನಂ ಕೂಡ ಅವನ ಜೊತೆ ಕೂತಿದ್ಲು. ಅವಳು ನ್ಯೂಸ್ ಪೇಪರಲ್ಲಿ ಕಾಲುನ ಫೋಟೋ ನೋಡ್ತಾಳೆ. ಇವನು ಅದೇ ಹುಡುಗ ಅಲ್ವಾ, ನಾವು ಈ ಊರಿಂದ ಆಚೆ ಹಾಕಿದ್ವಿ?
ಹೌದು, ಆದ್ರೆ ಇವತ್ತು ಅವನು ದೇಶಾದ್ಯಂತ ಪ್ರಸಿದ್ಧಿಯಾಗಿದ್ದಾನೆ.
ಅಪ್ಪ, ನಾವು ದೊಡ್ಡ ತಪ್ಪು ಮಾಡಿದ್ವಿ. ನಾವು ಅವನ್ನ ಊರಿಗೆ ಕರೆದು ಕ್ಷಮೆ ಕೇಳಬೇಕು.
ನೀನ್ ಸರಿಯಾಗಿ ಹೇಳ್ತಿದ್ಯಾ, ನಾವು ಅವನಿಂದ ಕಲ್ತ್ಕೋಬೇಕಾಗತ್ತೆ.
ಊರಲ್ಲಿ ಕಾಲುನ ಸ್ವಾಗತ ಮಾಡಕ್ಕೆ ಒಂದು ಕಾರ್ಯಕ್ರಮವನ್ನ ಅರೇಂಜ್ ಮಾಡಿದ್ರು. ಚೌಧರಿ ಮತ್ತೆ ಅವನ ಮಗಳು ಪೂನಂ ಅವನನ್ನ ಗೌರವದಿಂದ ಸ್ಟೇಜಿಗೆ ಕರೆದ್ರು.
ಕಾಲು, ನಮ್ನ ಕ್ಷಮಿಸ್ಬಿಡಪ್ಪ, ನಮ್ಮಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ನೀನ್ ಸಾಬೀತ್ ಮಾಡ್ಬಿಟ್ಟೆ ಮನುಷ್ಯನ ನಿಜವಾದ ಮೌಲ್ಯ ಅವನ ಕೆಲಸದಿಂದ ಆಗುತ್ತೆ, ಅವನ ಬಣ್ಣದಿಂದಲ್ಲ.
ಕಾಲು, ನನ್ನನ್ನ ಕ್ಷಮಿಸ್ಬಿಡು. ನಾನು ನಿನ್ ಜೊತೆ ನಡ್ಕೊಂಡಿದ್ದು ತುಂಬಾನೇ ತಪ್ಪು. ನೀನ್ ನಮ್ಮ ಯೋಚನೆನೇ ಬದಲಾಯಿಸ್ಬಿಟ್ಟೆ. ಕಾಲು ನಗ್ತಾ ಅಲ್ಲೇ ನಿಂತ್ಕೊಂಡಿದ್ದ. ಅವನು ಮೈಕ್ನ ತಗೊಂಡು ಹೇಳ್ತಾನೆ,
ಗೆಳೆಯರೇ, ಬಣ್ಣದಿಂದ ಏನು ಕೂಡ ಆಗಲ್ಲ. ನಾವು ಸತ್ಯದಿಂದ ಮತ್ ನಾವು ಮಾಡೋ ಕೆಲಸದಿಂದ ಸಾಬೀತ್ಪಡಿಸ್ಕೋಬೇಕು. ನಿಯತ್ತಾಗಿ ಕಷ್ಟಪಟ್ರೆ ಪ್ರಪಂಚದ ದೃಷ್ಟಿ ಬದಲಾಗೋಕೆ ಸಮಯ ತಗೊಳ್ಳಲ್ಲ.
ಊರಿನ ಜನರು ಚಪ್ಪಾಳೆ ಹಾಕೋಕೆ ಶುರು ಮಾಡ್ತಾರೆ. ಅವನ್ ತಂದೆ ತಾಯಿಗೆ ಕಾಲು ಮೇಲೆ ಹೆಮ್ಮೆ ಆಗುತ್ತೆ. ಚೌಧರಿ ಮತ್ತೆ ಪೂನಂ ಅವನನ್ನ ನೋಡಿ ತುಂಬಾ ಸಂತೋಷ ಆಗ್ತಾರೆ. ಈಗ ಕಾಲು ಊರಲ್ಲಿ ಎಲ್ರಿಗೂ ಆದರ್ಶ ವ್ಯಕ್ತಿಯಾಗಿರ್ತಾನೆ. ಅವನು ತನ್ನ ತಂದೆ ತಾಯಿ ಜೊತೆ ಊರಲ್ಲಿ ಖುಷಿ ಖುಷಿಯಾಗಿ ಜೀವನ ಮಾಡ್ತಾ ಇರ್ತಾನೆ.
Koo Koo T V.